ಏನಂದ್ರೆ ಈ ವ್ಲಾಗ್ ಸ್ಪೆಷಲ್ ಇವ್ರ ಎಂಗೇಜ್ಮೆಂಟು.
ರೇಷ್ಮೆ ಸೀರೆ ಇದೆ, ನನ್ನ ಎಂಗೇಜ್ಮೆಂಟ್ ಸೀರೆ.
ಹುಡುಗಿ ತಮ್ಮ ಅಲ್ಲ, ಇವನೇ ಹುಡುಗಿ ತರ ಅವನೇ.
ಹೆಣ್ಮಗು ಹೆಣ್ಮಗು.
ಕೋಡ್ಬಳೆ ಬೆಂದೇ ಇಲ್ಲ, ಅವಳು ಮಾತ್ರ ಹಾಕೊಂಡು ಎಂತ ಸ್ಯಾಡಿಸ್ಟು. ಈ ಇಯರಿಂಗು ಈ ಮುಖಕ್ಕೆ ನೋಡಿ, how cute. ನೋಡ್ಸು, ಮುಖ ತೋರ್ಸು ನಿಮ್. ಆ್ಯಕ್ಚುಲಿ ತುಂಬ ಕ್ಯೂಟ್ ಆಗಿದೆ ಅದು, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? Hello, welcome back to my YouTube channel. Please like, share and subscribe to Charlie Vlogs. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ನನ್ನ ಕಸಿನ್ ಎಂಗೇಜ್ಮೆಂಟ್ ಇದೆ. ಸೊ ಅದಕ್ಕೆ ನಾವೆಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು ಏನು ಅಂತ ತೋರಿಸ್ತೀನಿ ಬನ್ನಿ. ಇವತ್ತಿನ ನನ್ನ ವ್ಲಾಗ್ ಇದಾಗಿರುತ್ತೆ. ಮತ್ತು ಅಲ್ಲಿ ಹೋದ್ಮೇಲೆ ನಮ್ಮ ಆಂಟಿ ಮೆಹಂದಿ ಹಾಕ್ಸ್ಕೋಬೇಕು ಅಂದರು. ಸೊ ಮೆಹಂದಿ ಹಾಕ್ಸೋಣ ಅಂತ ಆಚೆ ಹೋದ್ವಿ. ನಮ್ಮ ಆಂಟಿ ಮೆಹಂದಿ ಹಾಕ್ಸ್ಕೊತಾ ಇದ್ದಾರೆ. ಏನಕ್ಕೆ ಆಂಟಿ ಮೆಹಂದಿ ಹಾಕ್ಸ್ಕೊಂತ ಇದೆಯಾ? ಏನಕ್ಕೆ? ಯಾರ್ದು ನಿಂದ? ಮತ್ತೆ ಏನ್ ಆಂಟಿ, ಜೋರ ಎಲ್ಲ ಫಂಕ್ಷನ್ನು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ನಮ್ಮ ಆಂಟಿ ನಾಚಿಕೆ ಪಡ್ತಾವ್ರೆ. ಸೊ ಅಲ್ಲಿ ಮೆಹಂದಿ ಎಲ್ಲ ಹಾಕಿಸ್ಕೊಂಡು, ಅಲ್ಲಿಂದೆಲ್ಲ ಮುಗಿಸ್ಕೊಂಡು, ಆಮೇಲೆ ಸ್ವಲ್ಪ ಆಚೆ ಹೋಗಿ ಶಾಪಿಂಗ್ ಗಿಪಿಂಗ್ ಎಲ್ಲ ಮುಗಿಸ್ಕೊಂಡು, ಮತ್ತು ಆಂಟಿ ಡೆಂಟಲ್ ಕ್ಲಿನಿಕ್ ಹೋಗಬೇಕು ಅಂತ ಡೆಂಟಲ್ ಕ್ಲಿನಿಕ್ ಹೋದ್ವಿ. ಅಲ್ಲಿನ ಡಾಕ್ಟರ್ ಮಾತ್ರ ಸಖತ್ ಬಿಡಿ, ಏನು ಫುಲ್ಲು ಜಾಲಿ ಜಾಲಿ ಅಂದರೆ ಡಾಕ್ಟರ್ ಆಂಟಿ ಸಖತ್ತಾಗಿ ಮಾತಾಡಿಕೊಂಡು ಒಳ್ಳೆ ಟೈಮ್ ಪಾಸ್ ಮಾಡಿಕೊಂಡು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ರು. ಇಲ್ಲಿ ಆಂಟಿಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಆಮೇಲೆ. Hello, welcome back. ನೋಡಿ, ನಾವು ಬಂದಿದ್ದೀವಿ ಎಲ್ಲಿ ಅಂದರೆ ನಮ್ಮ ಹುಡುಗಿ ಇದಾರೆ ಇಲ್ಲಿ. ಇವತ್ತಿನ ಸ್ಪೆಷಲ್ ಏನಂದರೆ ಈ ವ್ಲಾಗ್ ಸ್ಪೆಷಲ್ ಇವ್ರ ಎಂಗೇಜ್ಮೆಂಟು.
Congratulation brother.
ಇವರೇ ನೋಡಿ ನಮ್ಮ ಮದುವೆ ಹುಡುಗಿ. ಓ ಸಾರಿ ಸಾರಿ, ಮದುವೆ ಅಲ್ಲ, ಎಂಗೇಜ್ಮೆಂಟ್ ಹುಡುಗಿ. ನೋಡಿ, ಓ ನೇಲ್ಸ್ ಎಲ್ಲ ಈಗ ನೇಲ್ ಎಕ್ಸ್ಟೆನ್ಷನ್ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ. ಮೆಹಂದಿ ಎಲ್ಲ ಮುಗಿದಿದೆ. ನಮ್ಮನ್ನು ಕರೆದೇ ಇಲ್ಲ ಎಲ್ಲ ಆದ್ಮೇಲೆ ನೋಡಿ, ಫುಲ್ ಬಿಲ್ಡಪ್ಸ್, ಫುಲ್ ಬಿಲ್ಡಪ್ಸ್. ನಾಳೆ ಫುಲ್ ಎಂಗೇಜ್ಮೆಂಟ್ ವ್ಲಾಗ್ ಇರುತ್ತೆ. Preparation start. ನಾಳೆಗೆಲ್ಲ ಪ್ಯಾಕಿಂಗ್ ಮಾಡ್ತಿದ್ದಾರೆ ಹುಡುಗಿ. ಹಲೋ ಮಿಸ್ ಮದುವೆ ಹುಡುಗಿ, ಹೇಗಿದೆ ಫೀಲಿಂಗ್? ಎಂಗೇಜ್ಮೆಂಟ್ ಫೀಲಿಂಗ್ ಫುಲ್ ಖುಷಿ?
ಫೀಲಿಂಗ್ ಲೆಸ್.
ನೋಡಿ, ಎಂಗೇಜ್ಮೆಂಟ್ಗೆ ಫೀಲಿಂಗ್ ಲೆಸ್ ಅಂತೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಎಂಥ ಜನ ನಮ್ಮ ಮನೇಲಿರೋರು.
ಸೀರೆ ತಗೊಂಬೋಗಂಗೆ ಮಾಡ್ಕೊಂಡು.
ಎಲ್ಲಿ? ಎಲ್ಲಿ ನೋಡಿ, ಎಲ್ಲ ನನಗೆ ಕೆಲಸ ಇಕ್ತಾವ್ರೆ.
ಎದ್ದೋಗೆಲೆ.
ಇಷ್ಟ ಇಲ್ಲದೆ ಇರುವಂತಹ ಸೀರೆ ಪ್ಯಾಕಿಂಗ್.
ಆದ್ರೆ ಇದು ಸೂಪರ್ ಆಗೈತೆ, ರೇಷ್ಮೆ, ಪ್ಯೂರ್ ರೇಷ್ಮೆ ಸೀರೆ ಇದೆ. ನನ್ನ ಎಂಗೇಜ್ಮೆಂಟ್ ಸೀರೆ.
ವಾವ್.
ಚೆನ್ನಾಗೈತಾ?
ನೋಡಿ, ಎಂಗೇಜ್ಮೆಂಟ್ ಸ್ಯಾರಿ. ಎಲ್ಲಿ ಒಂದ್ ಸ್ವಲ್ಪ ಬಾಯಿ ಕಡೆ ನೋಡೋಣ. ಮದ್ವೆ ಹುಡುಗಿ ಬ್ರದರ್, ನಮ್ ಎಂಗೇಜ್ಮೆಂಟ್ ಹುಡುಗಿ ಅವರ ಬ್ರದರ್ ನೋಡಿ ಹೆಂಗೆ ನೋಡಿ. ಹುಡುಗಿ ತಮ್ಮ, ಹಲೋ, ಒಂದ್ ಸ್ವಲ್ಪ ಮುಖ ತೋರ್ಸೋ. ಹುಡುಗಿ ತಮ್ಮ ಅಲ್ಲ, ಇವನೇ ಹುಡುಗಿ ತರ ಅವನೇ.
ಓ ಹೆಣ್ಮಗು, ಹೆಣ್ಮಗು, ಓ ನಮ್
ತೋರ್ಸೋ, ಮುಖ ತೋರ್ಸೋ ಹೆಂಗೆ. ಕಡೆ ಹುಡುಗಿ ತಮ್ಮ ಔಟ್ಫಿಟ್ ಚೆಕ್ ಮಾಡ್ತಿದ್ರೆ, ಇನ್ನೊಂದು ಕಡೆ ನೋಡಿ ಹುಡುಗಿಯವರು ಪ್ಯಾಕಿಂಗ್, ಔಟ್ಫಿಟ್ ಚೆಕಿಂಗ್.
ಅಲ್ಲೋಗಿ ಬಟ್ಟೆ ತಗೊಂಡ್ ಹೋಗ್ರೆ.
ಅಲ್ಲಿ ರೆಡಿ ಆಗೋದು ಒಂದು ಕಡೆ ಆದರೆ, ಇಲ್ಲಿ ಟೇಬಲ್ ಮೇಲೆ ಇಡೋಕ್ಕೆ ತಿಂಡಿ ಎಲ್ಲ ತರಿಸಿ ಪ್ಯಾಕಿಂಗ್ ಎಲ್ಲ ಆಗಿಬಿಟ್ಟಿದೆ. ಆದರೆ ಅದರೊಳಗಡೆ ಎಲ್ಲ ಡ್ಯಾಮೇಜ್ ಆಗಿದೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಇಲ್ಲಿ ಸ್ವಲ್ಪ ಗಲಾಟೆ ನಡೀತಾ ಇದೆ.
ಎಲ್ಲ ಕ್ಲೀನಾಗಿ ನಿಲ್ಸವ್ರಲ್ಲ.
ಆ ಗೊಂಬೆಗಳು ಹಿಂಗ್ ನಿಲ್ಸೋದು, ಮಲ್ಗುಸವ್ರೆ.
ನಿಲ್ಸ್ಲಾ?
ತೆಗ್ದ್ಬಿಟ್ಟು ಹೆಂಗ್ ನಿಲ್ಸ್ತಿ?
ಶಾಂತಿ ಶಾಂತಿ. ಇವರೇ ಹುಡುಗಿಯವರ ಅಮ್ಮ. ನಮ್ಮ ವ್ಲಾಗ್ ಇದು.
ಮುದಿವು ಎಲ್ಲ ಒಡೆದೋಗ್ಬಿಟ್ಟವೆ ಕರ್ಜಿಕಾಯಿ.
ಕೋಡ್ಬಳೆ ಬೆಂದೇ ಇಲ್ಲ. ನಿಜ ಕೋಡ್ಬಳೆ ಬೆಂದಿಲ್ಲ, ಡ್ಯಾಡಿ ಹೇಳಿದ್ದು.
ಬರೀ ಇಂಥದೆಯಾ?
ಕೇಳು, ಫಂಕ್ಷನ್ ಮನೆ ಹೀಗಿರುತ್ತೆ, ಈ ಥರ ಮೆಸ್ಸಿ ಆಗಿರುತ್ತೆ. ಗಾನ ಕೋಗಿಲೆ ಒಂದೇ ಒಂದ್ ಮೆಹಂದಿ ಕೊಂಡ್ ತಗೊಬಂದವಳು, ಅವಳು ಮಾತ್ರ ಹಾಕೊಂಡು ಎಂತ ಸ್ಯಾಡಿಸ್ಟು ವಾ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
See the blouse, it's nice.
Hand work ಅಮ್ಮ, ಹ್ಯಾಂಡ್ ವರ್ಕ್. ಆದ್ರೆ ಇನ್ನೂ ಸ್ವಲ್ಪ ಬೆನ್ನ ಅಗ್ಲಗಿಸ್ಬೋದಿತ್ತಲ್ಲ.
ಫುಲ್ ಓಪನ್ ಮಾಡಿಸ್ಬಿಡು.
ಫುಲ್ ಕಣೆ, ಇನ್ನೊಂಚೂರು ಅಗ್ಲ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸ್ತಾ ಬೆನ್ನಿಗೆಲ್ಲ ಮೇಕಪ್.
ಆಯ್ತು ಬಿಡಮ್ಮ. ನೋಡಿ ಫ್ರೆಂಡ್ಸ್, ಎಲ್ಲದಕ್ಕೂ ನನ್ ಬೇಕು ಬ್ಲೌಸು. ಏನು ಡಿಸೈನ್ ಕೊಟ್ಟಿದ್ದೀನಿ ಅಂತನೂ ನನ್ಗೆ ಹೇಳಿಲ್ಲ. ಸುಮ್ಮನೆ ಅಯ್ಯೋ ನಂಗೆ ಡಿಸೈನ್ ಸಿಕ್ಕಿಲ್ಲ, ಏನು ಸ್ಟಿಚ್ ಮಾಡಿಸ್ಲಿ ಅಂತ ಬರೀ ಬಿಲ್ಡಪ್ಸು.
ನಾನೇ ಸೆಲೆಕ್ಟ್ ಮಾಡಿದ್ದೀವಿ.
ನನಗೆ ಹೇಳ್ದ ಅಷ್ಟೇ ಅಷ್ಟೇ. ಹೋಗ್ತಾ ಇದ್ದೀನಿ, ಬಾಯ್. ಎಂಗೇಜ್ಮೆಂಟಿಗೆ ಬರ್ತಿಲ್ಲ. ಓಕೆ ಫ್ರೆಂಡ್ಸ್, ಬಾಯ್.
ಸ್ಫೂರ್ತಿ 1 ಗ್ರಾಮು 10,500, 12.5 ಗ್ರಾಮು ಲಕ್ಷ ಹೊಸ.
ನಾಳೆ ಗೋಲ್ಡ್ ಇಯರಿಂಗ್ಸು ನಮ್ಮ ಹುಡುಗಿಗೆ. ಈ ಇಯರಿಂಗು ಈ ಮುಖಕ್ಕೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
<laughs>
ಮ್ಯಾಚು.
ಒಂದು ಸೆಲೆಬ್ರಿಟಿನ ತೋರಿಸಿಲ್ಲ ನಿಮಗೆ, ನೋಡಿ ಇಲ್ಲಿ.
ಈಗ ನಿಮ್ಮ ಮಮ್ಮಿ ಹೊಡ್ಕೊಂಡ್
ಇವರು. ಏ ಇರಿ ಇರೋ, ಏಯ್ ಕ್ಯಾಟ್ ಪರ್ಷಿ, ಇವ್ ಓಡತ್ತವನೆ ಕುಣ್ಸೆ.
ಅಂದ್ರೆ ಭಯ ಅಂತ.
ಇವನೇ ಇವ್ರ ಮನೆ ಪರ್ಷಿಯನ್ ಕ್ಯಾಟ್. ಬಾಯ್ಲಿ ಮಸಿ ಬಿಲಿ ಬೋಲಮ್ಮ ಬೋಲಮ್ಮ. ನೋಡಿ how cute. ನೋಡ್ಸು, ಮುಖ ತೋರ್ಸು. ನಿಮಗೆ ತೋರ್ಸೋಕೆ ಇವ್ನಿಗೆ ಇಷ್ಟ ಇಲ್ಲ. ನೋಡು ಇಲ್ಲಿ ಮುಖ ತೋರ್ಸಮ್ಮ. ಹೊಚ್ಚ ಜಾಣ ಜಾಣ ನೀನು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಎಂಥ ಜನ ಅಂದರೆ ಮೆಹಂದಿ ಹಾಕಿಸ್ಕೊಂಡು ಬಂದಿರೋ ಸಾಲದು ಅಂತ ಇನ್ನು ಎಲ್ಲೆಲ್ಲಿ ಜಾಗ ಮಿಕ್ಕಿದೆ, ಎಲ್ಲೆಲ್ಲಿ ಖಾಲಿ ಹೊಡಿತಿದೆ ಅಂತೆಲ್ಲ ಹುಡ್ಕಿ ಹುಡ್ಕಿ ತುಂಬಿಸ್ಕೊತಾವಳು ಕೈಯಲ್ಲಿ. ರಾತ್ರಿ 12 ಗಂಟೆ ಆಗಿದೆ, ಬೆಳಗ್ಗೆ ಎಂಗೇಜ್ಮೆಂಟು. ಬೇಗ ಮಲಗಿ ಬೇಗ ಎದ್ದೇಳೋಣ ಅನ್ನೋದಿಲ್ಲ. ಇನ್ನು ಏನೇನಿದೆ, ಎಲ್ಲೆಲ್ಲಿದೆ, ಖಾಲಿ ಇದೆ, ಫುಲ್ಲು ಕೈ ತುಂಬ ಹಾಕಿಸ್ಕೊತಾವಳು ನೋಡಿ ನನ್ನ ಹತ್ರ. ಫ್ರೀಯಾಗಿ ಸಿಕ್ಕಿದ್ರೆ ಹಿಂಗೆ ನೋಡಿ, ರೆಸ್ಪೆಕ್ಟೇ ಇಲ್ಲ ನನಗೆ. ಆದರೂ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನೋಡಿ ಇವಳ ಹತ್ರ ಅನ್ಸ್ಕೊಂಡು ಬಂದ್ಬಿಟ್ಟು ಇಲ್ಲಿಗೆ ಮೆಹಂದಿ ಹಾಕಿಸ್ಕೊಂಡು ಅನ್ಸ್ಕೊತಾ ಇದ್ದೀನಿ. ಥೂ, ನಂದು ಒಂದು ಜನ್ಮ ಗುರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಎಂಗೇಜ್ಮೆಂಟ್ ಅಂದಮೇಲೆ ರಿಂಗ್ ತುಂಬ ಇಂಪಾರ್ಟೆಂಟು. ರಿಂಗ್ ಇಂಪಾರ್ಟೆಂಟ್ ಅಂದಮೇಲೆ ಅದು ಇಡೋಕೆ ಒಂದು ಸ್ಟ್ಯಾಂಡ್ ಬೇಕಲ್ವಾ? ಸೊ ಅದಕ್ಕೆ ಒಂದು ರಿಂಗ್ ಸ್ಟ್ಯಾಂಡ್ ತೊಗೊಂಡು ಬಂದಿದ್ದರು. ಅದು ತುಂಬ ಕ್ಯೂಟಾಗಿತ್ತು, ಪ್ರಿಟಿ ಲಿಟಲ್ ಬೇಬಿ ಥರ ಪಿಂಕ್ ಫ್ಲವರ್ಸ್ ಎಲ್ಲ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲಿ ಏನೇನೋ ಡ್ಯಾಮೇಜ್ ಗಿಮೇಜ್ ಆಗಿದೆ ಏನು ಅಂತೆಲ್ಲ ಎತ್ತಿಟ್ಕೊಳಕ್ಕೆ ರೆಡಿ ಮಾಡ್ಕೊತಿದ್ರು. ಅಲ್ಲೇ ಲೈಟ್ ಇದೆ ನೋಡು, ಆಕೆ ಅಲ್ಲೇ ಇದೆ ನೋಡಿ ಸೈಡಲ್ಲಿ. ನೋಡಿ, ಲೈಟೆಲ್ಲ ಹಾಕಿದ್ಮೇಲೆ ಈ ಥರ ಕಾಣಿಸ್ತಿದೆ ರಿಂಗ್ ಸ್ಟ್ಯಾಂಡು. ಆ್ಯಕ್ಚುಲಿ ತುಂಬ ಕ್ಯೂಟಾಗಿದೆ ಅದು, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಪ್ಯಾಕಿಂಗ್ ಎಲ್ಲ ಮುಗಿಯೋಷ್ಟರಲ್ಲಿ ನೈಟ್ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಎಲ್ಲ ಟಯರ್ಡ್ ಬೇರೆ ಆಗಿದ್ರು, ಮಾರ್ನಿಂಗ್ ಬೇಗ ಎದ್ದೇಳಬೇಕಿತ್ತು. ಆಲ್ರೆಡಿ 1 ಓ ಕ್ಲಾಕ್ ಆಗಿತ್ತು ಎಲ್ಲ ಮುಗಿಯೋಷ್ಟರಲ್ಲಿ. ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದೇಳೋಣ ಅಂತ ಎಲ್ಲ ಮಲ್ಗೋಕ್ಕೆ ಹೋದರು. ಸೊ ಇವತ್ತಿನ ನಮ್ಮ ವ್ಲಾಗ್ ಇದಾಗಿತ್ತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ನಾಳೆ ಮತ್ತೆ ಎಂಗೇಜ್ಮೆಂಟ್ ಎಲ್ಲ ಹೇಗೆ ನಡೀತು, ಹೇಗಿತ್ತು ಅಂತೆಲ್ಲ ತೋರಿಸ್ತೀನಿ. So see you in the next vlog. Until then, please like, share and subscribe to Charlie Vlogs. Bye.